ಆಹಾ ಆಹಾ, ಏನೇ ಇದು? ಎಲ್ಲೆ ನೋಡಿದ್ರು ಬರೀ ವಯ್ಯಾರನೆ.
ಸುಮ್ಕಿರಿ.
ನಿನಗ್ ನೋಡಿದ್ರೆ ಈ ಬಂಗಾರದ ಹುಚ್ಚು, ನಿನ್ನ ಮಗನ್ ನೋಡಿದ್ರೆ ಪೂರ್ತಿ ಹುಚ್ಚು. ಏಯ್, ಇಳಕ್ ಹೇಳ ಅವನ್ನ.
ಏ ಮಗ, ಕೆಳಗಂತೆ ಇಳಿಲ್ಲ ಮಗ, ಬಾ.
ಯಾಕ್ಲ ಹಿಡಿತಾ ಇಲ್ಲ?
ಮತ್ತೆ ಈ ರಾತ್ರಿಲಿ ಅದು ಇಂಥ ಕತ್ಲಲ್ಲಿ ನನ್ ಮದ್ವೆ ಮಾಡಕ್ ನೋಡ್ತಿದ್ಯಾ? ಮಮ್ಮಿ ನೋಡು.
ಯೋ ಗೂಬಿನ ಮಗನೇ, ಕಣ್ಣಿಗೆ ಬಡ್ಕೊಂಡಿರೋ ಕರಿ ಕನ್ನಡಕ ತೆಗೆದು ಹೊರಕ್ ನೋಡ್ಲ.
ಹೌದಾ?
ಇಳಿ ಕೆಳಗೆ ನೋಡ್ಲಾ.
You are right, ಸೂರ್ಯ ಇನ್ನು ಜೀವಂತವಾಗಿ ಅವನೇ.
ಮುಂಡೆದೆ ಪೆದ್ದನ್ ತರ ಆಡ್ಬೇಡ.
ಹಾಯ್
ನಮಸ್ಕಾರ,
ಬಾವಾ
ಅತ್ತೆ,
ಚೆನ್ನಾಗಿದ್ದೀರಾ?
ನಮಸ್ಕಾರ.
Always fine.
ಏ ಸ್ವಲ್ಪ ಸುಮಕಿರಲಿ.
ಡ್ಯಾಡು ಅದು ಸಿರಿ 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 ಅಲ್ಲಿ.
ಅವಳ ಮೇಲ್ ರೆಡಿ ಆಗ್ತಾ ಇದ್ದಾಳೆ.
ಹೌದಾ? ಮತ್ತೆ ಸೈಡಿಗೆ ಬನ್ನಿ.
ಲೇ ಲೇ ಬಸವ.
ಹೋಗಪ್ಪ. ಸಿರಿ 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 ಸಿರಿ. ಫೋಟೋಲೇ ಹಿಂಗಿದೆಯಲ್ಲಿ, ಇನ್ನು ಎದುರುಗಡೆ ಬಂದ್ರೆ ಇನ್ ಹೆಂಗೋ. ಅದು ಅದು ಧೂಳು ಸಿರಿ, ನೀನೇ ನೋಡು ಅಲ್ವಾ?
ಈ ಡೌಗಳೆಲ್ಲ ಬೇಡ ಭವಾ, ನನಗೆಲ್ಲ ಗೊತ್ತು. ಇನ್ನೊಂದ್ ದಿವ್ಸ ತಡ್ಕೊಂಡ್ರೆ ನನ್ಗೆ ಕೊಡ್ಬೋದಲ್ಲ ಕಿಸ್ಸು?
ಅಯ್ಯೋ ಸಿರಿ ಸಿರಿ,
ಅಪ್ಪ ನಿಮ್ಮನ್ನೆಲ್ಲ ಕರೀತಾ ಇದ್ದಾರೆ, ಒಳಗ್ ಹೋಗಿ.
ಅಯ್ಯೋ ಸಿರಿ, ಅವನ್ನೆಲ್ಲ ಯಾಕೆ ಹೋಗೋ ಕೇಳ್ತಿದ್ಯಾ?
ಏಕಾಂತ ಬೇಕಲ್ಲ?
ಆ ಅಯ್ಯೋ ಇಟ್ಕೊ ಇಟ್ಕೊ ಇಟ್ಕೊ, ನಿನ್ನ ಐಡಿಯಾ ಸೂಪರ್ ಸಿರಿ.
ಹೌದು ಭಾವ, ನಾನ್ ನಿಮ್ ಊರಿಗ್ ಬಂದಾಗ ನಿನ್ ಬಗ್ಗೆ ತುಂಬಾ ಕೇಳಿದೀನಿ.
ಆ ಏನಂತ?
ನೀನ್ ಚಿಕ್ಕ ಲಾಕಿಂದ ದೊಡ್ಡ ಲಾಕರ್ವರ್ಗೂ ಕೀಲ್ದೇನೆ ಓಪನ್ ಮಾಡ್ತೀಯಂತೆ.
ಮೋಟ್ರ್ ಕದ್ಯದೇನು ಗೊತ್ತಿಲ್ವಲ್ಲಪ್ಪ ಸದ್ಯ. ಅಯ್ಯೋ ಸಿರಿ, ಅದೇನ ರಾತ್ರಿ ಹೊತ್ತು ಪಿಕ್ಚರ್ಗೆ ಹೋಗೋದಕ್ಕೋಸ್ಕರ ಈ ಕೀಗಳು ಓಪನ್ ಮಾಡ್ಬೇಕಲ್ಲ, ಗಾಡಿ ಕೊಡಲ್ಲ, ಅದಕ್ಕೋಸ್ಕರ ಒಂದ್ ಸಣ್ಣ ವಿದ್ಯೆ ಕಲ್ತಿದ್ದೀನಿ ಅಷ್ಟೇ.
ನಾನ್ ನಂಬಲ್ಲ.
ಹಾ, ನಂಬೇಕಂದ್ರೆ ನಾನೇನ್ ಮಾಡ್ಬೇಕು ಹೇಳು?
ಹ್ಮ್, ಇದನ್ನ ಓಪನ್ ಮಾಡು.
ಹಾ, ಇಂಥ ಗಾಡಿಗಳು ನಾನು ಎಷ್ಟು ಓಪನ್ ಮಾಡಿಲ್ಲ. ಹ್ಮ್ ಅಯ್ಯೋ, ಈಗ ನೋಡು,
ಹೋಗ ಆ ಕಡೆ.
ಹೊಸ ಓದಂಗ್ ಓದ್ಬಿಟ್ಲಲ್ಲಪ್ಪ.
ಭಾವಾ, ನಾನ್ ಸ್ಕೂಟಿಲ್ ಓಡ್ ಹೋಗ್ತಿದ್ದೀನಿ.
ಏನ್ ಸಿರಿ, ಸ್ಕೂಟಿ ಮೇಲೆ ಕೂತ್ಕೊಂಡಿದ್ಯಾ? ಓಡೋದಕ್ಕೆ ಹೆಂಗಾಯ್ತು? ಓಡಿಸ್ಕೊಂತಾನೆ ಹೋಗ್ಬೇಕು.
ಕರೆಕ್ಟ್ ಭಾವ, ನಾನ್ ಓಡ್ ಹೋಗ್ತಿಲ್ಲ, ಓಡಿಸ್ಕೊಂಡು ಹೋಗ್ತಿಲ್ಲ, ಮಾಯ ಆಗ್ತೀನಿ.
ಆ ಮತ್ತೆ ಹೆಂಗೆ? ಮಾಯ. ಅಯ್ಯೋ ಅಯ್ಯೋ, ಎಷ್ಟ್ ಚೆನ್ನಾಗ್ ಓಡೋಗ್ತಾವಳೆ, ಓಡೋಯ್ತಾನೆ ಅವಳೆ. ಅಯ್ಯಯ್ಯೋ, ಸಿರಿ ಓಡಾಬಿಟ್ಲ.